ಕೃಷ್ಣ. ಆ, ಇವತ್ತಿನ ವೈಷ್ಣವ ಸದಾ ಸದಾಚಾರದಲ್ಲಿ ವಿಷಯ ಬಂದು ಪ್ರಸಾದವನ್ನು ಬಡಿಸೋದು. ಸೊ ಇವಾಗ ಪ್ರಸಾದವನ್ನು ನಾವು ಬಡಿಸೋದಕ್ಕೆ ಮುಂಚೆ ನಾವು ಅನೇಕ ವಿಚಾರಗಳನ್ನು ತಿಳ್ಕೊಬೇಕಾಗುತ್ತೆ. ಅದನ್ನು ಇವತ್ತು ತಿಳ್ಕೊತಾ ಇದ್ದೀವಿ. ಒಂದು, ಪ್ರಸಾದವನ್ನು ಬಡಿಸೋದಕ್ಕಿಂತ ಮುಂಚೆ ಪ್ರಸಾದದ ಬಗ್ಗೆ ನಮಗೆ ಗೌರವ ಇರಬೇಕು, ಮತ್ತು ಪ್ರಸಾದ ಯಾರು ತಗೊಳ್ತಾರೋ ಅವರ ಬಗ್ಗೆ ನಮಗೆ ಗೌರವ ಇರಬೇಕಾಗುತ್ತೆ. ಸೊ ಇದು ತುಂಬ ಮುಖ್ಯವಾದಂಥ ವಿಚಾರ. ಮತ್ತು ಪ್ರಸಾದವನ್ನು ನಾವು ಉದಾರವಾಗಿ ಬಡಿಸ್ಬೇಕಾಗುತ್ತೆ ಎಲ್ರಿಗೂ ಸಹ. ಸೊ ಯಾವಾಗ ನಾವು ಪ್ರಸಾದವನ್ನು ತಯಾರಿಸ್ತೀವಿ ಮತ್ತು ಭಗವಂತನಿಗೆ ಅರ್ಪಿಸ್ತೀವಿ, ಸೊ ಗುರು ಕೃಷ್ಣ ಅದರಿಂದ ತೃಪ್ತಿ ಆಗ್ತಾರೆ. ಆದರೆ ಯಾವಾಗ ನಾವು ಗೌರವ ಭಾವ ಭಾವದಿಂದ ಚೆನ್ನಾಗಿ ಪ್ರಸಾದವನ್ನು ಬಡಿಸ್ತೀವಿ, ಅವರು ಹೆಚ್ಚು ಸಂತೃಪ್ತರಾಗ್ತಾರೆ. ಪ್ರಸಾದವನ್ನು ತಯಾರಿಸೋದು ಮತ್ತು ಬಡಿಸೋದು ಆದಷ್ಟು ದೀಕ್ಷೆ ಪಡೆದ ಭಕ್ತರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಪ್ರಸಾದವನ್ನು ಬಡಿಸುವಾಗ ಯಾವುದೇ ರೀತಿಯ ಸದ್ದು ಗದ್ದಲಗಳು ಆಗದ ಹಾಗೆ ನಾವು ನೋಡ್ಕೋಬೇಕಾಗುತ್ತೆ. ಆದಷ್ಟು ಶಾಂತ ರೀತಿಯಲ್ಲಿ ಎಲ್ಲರೂ ಸಹ ವರ್ತನೆ ಮಾಡಿ ಪ್ರಸಾದವನ್ನು ಬಡಿಸೋದು, ತಗೊಳ್ಳೋದು ಮಾಡಬೇಕಾಗುತ್ತೆ. ಆದಷ್ಟು ಬಿಸಿಯಾದ ಪ್ರಸಾದವನ್ನು ನಾವು ಬಡಿಸೋದಕ್ಕೆ ಪ್ರಯತ್ನ ಮಾಡಬೇಕಾಗುತ್ತೆ. ಸರಿಯಾದ ಸಮಯಕ್ಕೆ ಪ್ರಸಾದವನ್ನು ಬಡಿಸೋದು, ಇದೆಲ್ಲವೂ ಸಹ ನಾವು ಅನುಸರಿಸಬೇಕು. ಮತ್ತು ಪ್ರಸಾದ ಬಡಿಸುವಂತಹ ಸಮಯದಲ್ಲಿ ಬಡಿಸುವವರ ಕೈಗಳು ಅಥವಾ ಕಾಲುಗಳು ಎಲ್ಲ ಶುದ್ಧವಾಗಿರಬೇಕು, ಅಥವಾ ಪಾತ್ರೆಗಳು ಎಲ್ಲ ಏನಿರುತ್ತೆ ಎಲ್ಲವೂ ಸಹ ಶುದ್ಧವಾಗಿರಬೇಕು. ಪ್ರಸಾದ ಬಡಿಸೋರ ದೇಹ, ಮನಸ್ಸು ಮತ್ತು ಉಡುಪು ಎಲ್ಲವೂ ಸಹ ಶುದ್ಧ ಪ್ರಜ್ಞೆಯಿಂದ ಶುದ್ಧವಾಗಿರಬೇಕಾಗುತ್ತೆ. ಪ್ರಸಾದ ತಗೊಳ್ಳೋರ ಮನಸ್ಥಿತಿಯೂ ಸಹ ಶುದ್ಧವಾಗಿರಬೇಕು. ಪ್ರಸಾದ ಬಡಿಸೋವಂಥ ಟೈಮಲ್ಲಿ ನಾವು ಬಕೆಟ್ಸ್ಗಳಿರ್ಬೋದು, ಅವೆಲ್ಲವೂ ಸಹ ಇವಾಗ ಪ್ರಸಾದ ಬಡಿಸೋಕೋರ ಕಾಲಿಗೂ ಅಥವಾ ತಗೊಳ್ಳೋರ ಕಾಲಿಗೂ ಇದೆಲ್ಲ ಟಚ್ ಆಗದಾಗೆ ನಾವು ನೋಡ್ಕೋಬೇಕಾಗುತ್ತೆ. ಮತ್ತು ಬಡಿಸುವಾಗ ಬಕೆಟ್ಸ್ಗಳನ್ನು ನಾವು ಎತ್ಕೊಂಡು ಹೋಗಬೇಕು. ಒಬ್ಬೊಬ್ಬರು ಕೆಲವು ಟೈಮಲ್ಲಿ ತೂಕ ಇದೆ ಅಂದ್ಬಿಟ್ಟು ಜಾರಿಸ್ಕೊಂಡು ಹೋಗ್ತಿರ್ತಾರೆ, ಅದರಿಂದ ಶಬ್ದ ಆಗುತ್ತೆ. ಈ ರೀತಿ ಎಲ್ಲ ನಾವು ಮಾಡಬಾರ್ದು. ಬಲಗೈಯಿಂದ ಯಾವಾಗಲೂ ಸಹ ನಾವು ಪ್ರಸಾದವನ್ನು ಬಡಿಸ್ಬೇಕು. ಮತ್ತು ಪ್ರಸಾದ ತಗೊಳ್ಳೋರು ಇವಾಗ ತಟ್ಟೆಯಲ್ಲಿ ನಾವು ಬಡಿಸ್ಬೇಕಾಗುತ್ತೆ, ಜಾಗವನ್ನು ನೋಡಿಕೊಂಡು. ಸೊ ಕೆಲವು ಟೈಮಲ್ಲಿ ಎಲ್ಲನೂ ಸಹ ಬಡಿಸ್ತಾ ಇರ್ತೀವಿ, ಎಲ್ಲನೂ ಸಹ ಮಿಕ್ಸ್ ಆಗಿಬಿಟ್ಟಿರುತ್ತೆ. ತಗೊಳ್ಳೋರ್ಗೂ ಬೇಜಾರು, ನಮಗೂ ಬಡಿಸಿದ್ಮೇಲೆ ನಮಗೂ ಬೇಜಾರು, ಎಲ್ಲ ಮಿಕ್ಸ್ ಆಗೋಯ್ತಲ್ಲ. ಸೊ ಅದನ್ನು ಸರಿಯಾಗಿ ವ್ಯವಸ್ಥಿತವಾಗಿ ನೋಡಿಕೊಂಡು ನಾವು ಬಡಿಸ್ಬೇಕಾಗುತ್ತೆ. ಮತ್ತು ಪ್ರಸಾದನ ಯಾವಾಗ ಬಡಿಸ್ಬೇಕು ಅಂದರೆ, ಇವಾಗ ನಾವು ಪ್ರಸಾದವನ್ನು ಭಗವಂತನಿಗೆ ಭೋಗವನ್ನು ಅರ್ಪಿಸಿದ ಮೇಲೆ ಪ್ರಸಾದ ಆ ಭಗವಂತನಿಗೆ ಭೋಗ ಅರ್ಪಿಸಿದ ತಟ್ಟೆ, ಲೋಟಗಳು ಇವೆಲ್ಲವೂ ಸಹ ಶುದ್ಧವಾದ ಮೇಲೆ ನಂತರ ನಾವು ಪ್ರಸಾದವನ್ನು ಬಡಿಸ್ಬೇಕಾಗುತ್ತೆ.
ಪ್ರಸಾದವನ್ನು ಬಡಿಸ್ಬೇಕಾದ್ರೆ ನಮಗೆ ಸರಿಯಾದಂಥ ಕ್ರಮವನ್ನು ಕೊಟ್ಟಿದ್ದಾರೆ. ಏನಪ್ಪ ಅಂದರೆ, ಮೊದಲು ನಾವು ನೀರನ್ನು ಬಡಿಸ್ಬೇಕು, ಅದಾದ ಮೇಲೆ ಚಪಾತಿ, ಸಬ್ಜಿ, ತದನಂತರ ಅನ್ನ, ಸಾಂಬಾರು, ಅದು ಕೊನೆಯಲ್ಲಿ ಸ್ವೀಟ್, ಸಿಹಿಯಾದಂಥ ತಿನಿಸುಗಳನ್ನು ಬಡಿಸ್ಬೇಕು. ಬಡಿಸ್ಬೇಕಾದ್ರೆ ತಟ್ಟೆಯಲ್ಲಿ ನಾವು ನೋಡಬೇಕು ಯಾವ ರೀತಿ ಬಡಿಸ್ಬೇಕು ಅಂದರೆ, ಇವಾಗ ನಾವು ಫಸ್ಟು ನೀರು ಕೊಡ್ತೀವಿ, ಅದಾದಮೇಲೆ ಚಪಾತಿ ಸಬ್ಜಿಯನ್ನು ಕೊಡ್ತೀವಿ. ಅದು ಖಾಲಿ ಆದಮೇಲೆ ತಕ್ಷಣ ನಾವು ಎಚ್ಚರಿಕೆಯಿಂದ ಇರಬೇಕು ಬಡಿಸೋರು. ಅದು ಖಾಲಿ ಆಗಿದ್ಮೇಲೆ ತಕ್ಷಣ ನಾವು ಅನ್ನ ಸಾಂಬಾರನ್ನು ಸರ್ವ್ ಮಾಡಬೇಕು. ಅದಾದಮೇಲೆ ಅದು ಖಾಲಿ ಆಗಿದ ತಕ್ಷಣ ನಾವು ಸಿಹಿ ತಿನಿಸುಗಳನ್ನು ಬಡಿಸ್ಬೇಕು. ಅಂದರೆ ನೋಡ್ತಾ ಇರ್ಬೇಕು ಇದನ್ನು, ತಟ್ಟೆ ಖಾಲಿಯಾಗದಂತೆ ನಾವು ಎಚ್ಚರಿಕೆಯಿಂದ ವಹಿಸಿ ನಾವು ಪ್ರಸಾದವನ್ನು ಬಡಿಸ್ಬೇಕಾಗುತ್ತೆ. ಬಡಿಸ್ಬೇಕಾದ್ರೆ ನಾವು ಯಾವುದೂ ಸಹ ತಾರತಮ್ಯ ಭೇದ ಇಲ್ಲ ಇದರಲ್ಲಿ. ಎಲ್ಲರೂ ಇವಾಗ ಬಡಿಸುವಾಗ ನಮ್ಮವ್ರು ಯಾರೋ ಕೂತಿರ್ತಾರೆ, ಅವ್ರಿಗೆ ಜಾಸ್ತಿ ಬಡಿಸೋದು, ಇನ್ನೊಬ್ರು ಕಮ್ಮಿ ಬಡಿಸೋದು, ಈ ರೀತಿ ಯಾವತ್ತೂ ಸಹ ಮಾಡಬಾರ್ದು. ಎಲ್ಲರಿಗೂ ಸಹ ಸಮಾನ ರೀತಿಯಲ್ಲಿ ಪ್ರಸಾದವನ್ನು ಬಡಿಸ್ಬೇಕಾಗುತ್ತೆ. ಮತ್ತು ಉದಾರ ರೀತಿಯಲ್ಲಿ ಅಂತ ನಾನು ಹೇಳಿದೆ. ಅದು ಹೇಗಂದರೆ, ಇವಾಗ ಬಡಿಸ್ಬೇಕಾದ್ರೆ ಪ್ರಸಾದ ಸ್ವಲ್ಪ ಕಮ್ಮಿ ಇದೆ, ನಮಗೆ ಸ್ವಲ್ಪ ಎತ್ತಿಟ್ಕೊಂಡು ಸ್ವಲ್ಪ ಸ್ವಲ್ಪ ಬಡಿಸ್ಬಿಡೋಣ, ಈ ಭಾವನೆ ಎಲ್ಲ ದಯವಿಟ್ಟು ಯಾರಲ್ಲೂ ಸಹ ಇರಬಾರ್ದು. ಆ ಅದನ್ನ ಇಟ್ಕೊಳ್ಳೇಬಾರ್ದು. ಅದಕ್ಕೆ ಬಡಿಸೋರು ಉದಾರವಾಗಿರಬೇಕು. ಅದಕ್ಕೆ ಉದಾರದಿಂದ ನಾವು ಬಡಿಸ್ಬೇಕಾಗುತ್ತೆ. ಇವೆಲ್ಲ ಸಹ ಮತ್ತು ಪ್ರಸಾದವನ್ನು ತಗೊಳ್ಳೋ ಸಮಯದಲ್ಲಿ ಏನಪ್ಪ ಅಂದರೆ, ಆದಷ್ಟು ಪ್ರಸಾದದ ಗುಣಗಳನ್ನು ಯಾರಾದರೂ ಸ್ವಲ್ಪ ಹೇಳ್ತಿರ್ಬೋದು, ಅಥವಾ ಯಾವುದಾದ್ರೂ ಭಾಗವತ ಪ್ರವಚನವನ್ನು ಸಣ್ಣದಾಗಿ ಕೇಳಿಸೋದು ಅಥವಾ ಕೀರ್ತನೆಗಳನ್ನು ಕೇಳಿಸೋದು, ಇದನ್ನು ಮಾಡಬೇಕಾಗುತ್ತೆ. ಇದರಿಂದ ಎಲ್ಲರ ಪ್ರಜ್ಞೆಯೂ ಸಹ ಅಲ್ಲಿ ಶುದ್ಧವಾಗಿರುತ್ತೆ. ಅನಾವಶ್ಯಕ ಮಾತುಗಳನ್ನು ಆಡಬಾರ್ದು. ಕೊಡುವ ಕೊಡೋರಾಗಿರ್ಬೋದು, ತಗೊಳ್ಳೋರಾಗಿರ್ಬೋದು, ಇವರಿಬ್ಬರೂ ಸಹ ಅನಾವಶ್ಯಕವಾಗಿ ಯಾವುದೇ ಮಾತುಗಳನ್ನು ಆಡಬಾರ್ದು. ಮತ್ತು ಗುರುಗಳಿಗೆ ನಾವು ಪ್ರಸಾದವನ್ನು ಬಡಿಸಬೇಕಾದ್ರೆ ಹೊಸಬ್ರ ಮುಂದೆ ಎಲ್ಲರ ಮುಂದೆನೂ ಸಹ ಗುರುಗಳಿಗೆ ಬಡಿಸುವಾಗಿಲ್ಲ, ಪ್ರತ್ಯೇಕವಾಗಿ ಬಡಿಸ್ಬೇಕಾಗುತ್ತೆ. ಪಂಕ್ತಿಯಲ್ಲಿ ಸಹ ನಾವು ಇವು ಯಾರಿಗೋ ಕೆಲವೊಂದು ಐಟಮ್ಮು ಬೇರೆ ಐಟಮ್ಗಳನ್ನ ಬಡಿಸೋದು ಈ ರೀತಿಯಾಗಿ ಸಹ ಮಾಡ ಎಲ್ಲರಿಗೂ ಸಹ ಒಂದೇ ರೀತಿಯ ಐಟಮ್ಗಳನ್ನು ಬಡಿಸ್ಬೇಕು. ಆರೋಗ್ಯ ಸಹ ಸಮಸ್ಯೆಯಿಂದ ಯಾರಾದರೂ ಡಯೆಟ್ ಏನಾರು ಇದ್ದರೆ ಅಂಥವ್ರಿಗೆ ಅವಶ್ಯ ಇದ್ದಲ್ಲಿ ಅಂಥವ್ರಿಗೆ ಸಪ್ರೇಟಾಗಿ ನಾವು ಕೊಡ್ಬೋದು. ಪ್ರಸಾದ ಎಲ್ಲ ನಾವು ಬಡಿಸಿದ ಮೇಲೆ ತಕ್ಷಣ ಆ ಜಾಗ ಶುಚಿಯಾಗಬೇಕು. ಮತ್ತು ಪ್ರಸಾದ ಏನಾದ್ರು ಕೆಳಗಡೆ ಬಿದ್ದಿದ್ರೆ ಅದನ್ನೆಲ್ಲ ತಗೊಂಡು ನಾವು ನಿಧಿ ನಿಗದಿತ ಒಂದು ಜಾಗದಲ್ಲಿ ಅದನ್ನು ಹಾಕಬೇಕಾಗುತ್ತೆ. ಇಲ್ಲಾಂದರೆ ಅದನ್ನು ಮತ್ತೆ ತೊಳೆದು ಅದರಿಂದ ಅಪರಾಧ ಆಗುತ್ತೆ. ಹರೇ ಕೃಷ್ಣ.